Hi friends, welcome to my YouTube channel Neetha Tulu ಟಾಕ್ಸಿಗೆ ಸ್ವಾಗತ. ನೋಡಿ, ಇಲ್ಲಿ ಫುಲ್ ಜೋರಾಗಿ ಮಳೆ ಬರ್ತಾ ಇದೆ. ಸೌಂಡಲ್ಲಿ ಕೇಳ್ತಾ ಇದೆಯಾ ಗೊತ್ತಿಲ್ಲ, ಆದರೂ ನಾನು ಸ್ವಲ್ಪ ಸ್ವಲ್ಪ ಅಲ್ಲಿಗೆ ಮಾತಾಡ್ತಾ ಇದ್ದೀನಿ. ನೋಡಿ ಎಷ್ಟು ಜೋರಾಗಿ ಈಗ ಮಳೆ ಬರ್ತಾ ಇದೆ. ಮಳೆಗಾಲ ಶುರುವಾಯಿತು, ಇನ್ನೇನು ಮಳೆ ಬರುವ ಟೈಮ್ ಕೂಡ ಸ್ಟಾರ್ಟ್ ಆಯಿತು. ನೋಡಿ ಎಷ್ಟು ಜೋರಾಗಿ ಬೀಳ್ತಾ ಇದೆ ಅಂತ ನಿಮ್ಗೆ ಕಾಣಿಸ್ಬೋದು. ಪ್ಯಾರಿಸ್ ಇಂದ ಮರಗಳು ನೋಡಿ, ಗಾಳಿ ಬರ್ತಾ ಇದೆ. ಗಾಳಿಗೆ ಮರಗಳು ಅಲ್ಲಾಡುವ ರೀತಿ ನೋಡಿ, ಯಾವ ರೀತಿ ಆಗ್ತಾ ಇದೆ ನೋಡಿ. ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಅಪ್ಪ, ಪುಣ್ಯಕ್ಕೆ ಸಿಡಿಲೊಂದಿಲ್ಲ, ಅದು ಒಂದು ಭಯ ಇಲ್ಲ, ಆದ್ರೂ ಪರವಾಗಿಲ್ಲ. ನೋಡಿ, ಮಳೆ ಬಂದ್ರೇನೆ ಒಂದ್ ಸ್ವಲ್ಪ ಮಜಾ ಬರುತ್ತೆ. ಹೇಗಿದೆ ನೋಡಿ ನಮ್ಮ ಊರಲ್ಲಿ ಯಾವ ತರ ವೆದರ್ ಇದೆ, ಯಾವ ತರ ಮಳೆ ಬರ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿರುತ್ತಲ್ಲ ಮಳೆಗಾಲದಲ್ಲಿ, ಚೆನ್ನಾಗಿ ಆ ಮಳೆ ಬರ್ತಾ ಇರುತ್ತೆ, ಬಿಸಿ ಬಿಸಿ ಏನಾದ್ರೂ ತಿನ್ನುವ ಅಂತ ಆಗುತ್ತೆ. ಮಳೆನೇ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ಜನಗಳಿಗೆಲ್ಲ. ನೋಡಿ ಇಲ್ಲಿ ಗಾಳಿ ಕೂಡ ಬರ್ತಾ ಇದೆ, ಎಷ್ಟು ಜೋರಾಗಿ ಗಾಳಿ ಬರ್ತಾ ಇದೆ ನಿಮ್ಗೆ ತೋರಿಸ್ತೀನಿ ನೋಡಿ. ಮರಗಳು ನೋಡಿ ಯಾವ ತರ ಅಲ್ಲಾಡ್ತಾ ಇವೆ ಅಂತ. ಆ, ಇವಾಗ ಸ್ವಲ್ಪ ಇದಾಯ್ತು, ಫುಲ್ ಅಂಗಳಕ್ಕೆಲ್ಲ ನೀರೇ ನಮ್ದು. ಇವಾಗ ನೋಡಿ ನಿಲ್ತು. ನಾನು ಮೊದ್ಲೇ ಮಳೆ ಬರುವಾಗ್ಲೇ ವಿಡಿಯೋ ಮಾಡ್ಬೇಕಿತ್ತೇನೋ ಗೊತ್ತಿಲ್ಲ. ಇವಾಗ ನೋಡಿ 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 ಎಷ್ಟು ಜೋರಾಗಿ ಬರ್ತಾ ಇದೆ ನೋಡಿ. ಯಪ್ಪ, ಆದ್ರೂ ಪರವಾಗಿಲ್ಲ, ತುಂಬಾ ಖುಷಿ ಆಗ್ತಾ ಇದೆ ನೋಡಿ. ಇಲ್ಲಿ ನೋಡಿ ಮಳೆಗೆ ಯಾವ ರೀತಿ ಆಗ್ತಾ ಇದೆ ನೋಡಿ ಮರಗಳ. ಅಯ್ಯಪ್ಪ, ತಂಪಾಗಿ ತಂಪಿರುತ್ತೆ ಅನ್ನೋದೊಂದೇ ಖುಷಿಯಾಗಿರುತ್ತೆ. ಮತ್ತೆ ನಮ್ಮ ಮೈಂಡ್ ಕೂಡ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ನೋಡಿ ನೋಡಿ ಗಾಳಿ ನೋಡಿ, ಯಪ್ಪ ದೇವ. ನಂಗೆ ಒಂದು ಅಲ್ಲಿಗೆನೆ ವಿಡಿಯೋ ಮಾಡುವ ಅಂತ ಅನಿಸ್ತು ಅನಿಸ್ತು ಅದಕ್ಕೆ ವಿಡಿಯೋ. ಅಲ್ಲಿ ನೋಡಿ ತೆಂಗಿನ ಮರ ಯಾವ ರೀತಿ ಆಗ್ತಾ ಇದೆ ನೋಡಿ ಅಲ್ಲಿ, ನಿಮ್ಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ. ನೋಡಿ ನೋಡಿ ಆ ಸೈಡ್ ಫುಲ್ಲು ಗಾಳಿ ಬರ್ತಾ ಇದೆ. ಅಲ್ಲಿ ತೆಂಗಿನ ಮರ, ಅಡಿಕೆ ಮರ ಎಲ್ಲ ನೋಡಿ ಗಾಳಿ ಬರೋದ್ ನೋಡಿ. ಯಪ್ಪ ದೇವ. ಈಗ ಕೆಲ್ಸ ಮಾಡೋರ್ಗೆಲ್ಲ ಕೆಲ್ಸಕ್ಕೆ ರಜೆ ಸಿಗ್ಬೋದು. ಅಂದ್ರೆ ಈ ಬಿಲ್ಡಿಂಗ್ ಕೆಲ್ಸ ಎಲ್ಲ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ನಿಜವಾಗ್ಲೂ ಇವತ್ತು ಕೆಲ್ಸ ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಾ ಇದೆ.
ನೋಡಿ. ಏ ಇಲ್ಲಿ ಬಂತು ಗಾಳಿ ನೋಡಿ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್, ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗ್ತಾ ಇದೆ ಅದು. ಮಧ್ಯದಲ್ಲಿ ಇಲ್ಲ, ಈ ಸೈಡ್ ಆ ಸೈಡ್. ಇವಾಗ ಅಲ್ಲಿ ಇದಾಯ್ತು ನೋಡಿ, ಅಲ್ಲಿ ಸ್ಟಾಪ್ ಆಯ್ತು, ಇಲ್ಲಿ ಸ್ಟಾರ್ಟ್ ಆಯ್ತು ನೋಡಿ. ಗ್ಯಾಪ್ ಗ್ಯಾಪ್ ಕೊಟ್ಟು ಗಾಳಿ ಬರ್ತಾ ಇದೆ ಮಳೆ ನೋಡಿ. ನೋಡಿ ಅಲ್ಲಿ ಈಗ ಗಾಳಿ ಇಲ್ಲ ನೋಡಿ, ಇವಾಗ ಈ ಸೈಡ್ ಗಾಳಿ ಬಂತು ನೋಡಿ. ಒಂದ್ಸಲಿ ಒದ್ದೆಗು ಅಂತ ಅನಿಸ್ತಾ ಉಂಟು, ಆದ್ರೂ ಮತ್ತೆ ಜ್ವರ ಬಂದ್ರೆ ಯಾರು ನೋಡ್ಕೋದು, ಅಯ್ಯೋ ಅದೇ ಭಯ ಆಗುತ್ತೆ. ಇವ್ರೇನಾದ್ರೂ ನೋಡಿ ನೋಡಿ ಗಾಳಿ ಬಂತು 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 ಬಂತು. ಯಪ್ಪ, ಇಲ್ಲಿ ಗಾಳಿ ಮಳೆ ಸ್ಟಾರ್ಟ್ ಆಗಿದೆ. ಸೂಪರ್ ಆಗಿದೆ ಮಾತ್ರ, ನಂಗಂತೂ ತುಂಬಾ ಇಷ್ಟ. ಅಲ್ಲಿ ಮೋಡ ಓಡೋದ್ ನೋಡಿ, ಮೋಡ ಓಡ್ತಾ ಇದೆ ಅಲ್ಲಿ ಫುಲ್ಲು. ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ ಗೊತ್ತಿಲ್ಲ, ಆದ್ರೂ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಈ ಚಾರ್ಮಾಡಿ ಘಾಟಿ ಇಲ್ಲ ಅಂದ್ರೆ ಆಗುಂಬೆ ಘಾಟಿಗೆ ಹೋಗ್ಬೇಕು, ಫುಲ್ ಫಾಗ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತಲ್ಲ. ವಾವ್, ಸಖತ್ತಾಗಿದೆ. ಮಳೆ ಅಂದ್ರೇನೆ ಹಾಗೆ ಅಲ್ವಾ, ಮಳೆ ಆದ್ರೂ ಓಕೆ, ಈ ಸಿಡ್ಲಲ್ಲ
ನೋಡಿ ಮೋಡ ಓಡೋದ್ ನೋಡಿ ಇಲ್ಲಿ.
ಆದ್ರೆ ನಾವು ಖುಷಿ ಪಡ್ತೀವಿ. ಆದ್ರೆ ಈ ಪಕ್ಷಿಗಳು, ಪ್ರಾಣಿಗಳು, ಈ ಕಾಡಲ್ಲಿರುವಂತ ಅವುಗಳು ಏನ್ ಮಾಡ್ಬೇಕಲ್ಲ, ಈ ತರ ಗಾಳಿ ಮಳೆ ಬಂದ್ರೆ ಪಕ್ಷಿಗಳು ಗೂಡು ಕಟ್ಟಿ ಆ ಮರದಲ್ಲೆಲ್ಲ ಮೊಟ್ಟೆ ಇಟ್ಟು ಅದೆಲ್ಲ ಏನಾಗುತ್ತೆ ಅಲ್ಲ, ಪಾಪ ಅಂತ ಅನಿಸುತ್ತೆ ಒಂದ್ಸಲ ನೋಡುವಾಗ. ಮಳೆ ಬರುವ ಟೈಮಲ್ಲಿ ಮಳೆ ಬರ್ಲೇಬೇಕಾಗುತ್ತೆ, ಆದ್ರೆ ಏನ್ ಮಾಡೋಕ್ಕಾಗುತ್ತೆ, ಪ್ರಕೃತಿ ನಿಯಮನೇ ಹಾಗೆ ಅಲ್ವಾ, ಏನ್ ಮಾಡೋಕ್ಕಾಗಲ್ಲ. ಆದ್ರೆ ಈ ಪಕ್ಷಿಗಳನ್ನೆಲ್ಲ ನೋಡುವಾಗ ಉಂಟಲ್ಲ ಸ್ವಲ್ಪ ಬೇಜಾರಾಗುತ್ತೆ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಾನಿವತ್ತು ಆ ಹೀಗೇನೆ ವಿಡಿಯೋ ಮಾಡುವ ಅಂತ ಮಾಡಿದೆ. ಅಂದ್ರೆ ಮಳೆ ಬರ್ತಾ ಇತ್ತಲ್ಲ, ಯಾವ ಥರ ಮಳೆ ಬರುತ್ತೆ ನಮ್ಮ ಕಡೆ ಅಂತ ತೋರಿಸುವಂತ, ಮತ್ತೆ ಗಾಳಿ ಯಾವ ಥರ ಬರುತ್ತೆ ಅಂತೇಳಿ ನಾನು ವಿಡಿಯೋ ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ಒಂದು ವಿಡಿಯೋ ಮಾಡಿದ್ದು.
ಇವಾಗ ನೋಡಿ ಮಳೆನೇ ಹೋಗ್ಬಿಟ್ಟು ಇವಾಗ ಗಾಳಿ ಸ್ಟಾರ್ಟ್ ಆಯ್ತು ನೋಡಿ. ಎಷ್ಟ್ ಒಂದೇ ನಿಮಿಷದ ಒಂದೆರಡು ನಿಮಿಷದಲ್ಲಿ ಮಳೆ ಬರುತ್ತೆ, ಸುಯ್ಯ ಹೋಗುತ್ತೆ ನೋಡಿ. ಇವಾಗ ಮಳೆ ಇದೆಯಾ ಇಲ್ವಾ ಅಂತ ಅನಿಸ್ತಾ ಇದೆ.
ಮತ್ತೆ ನೋಡಿ ಫ್ರೆಂಡ್ಸ್, ನಮ್ಮ ಅಂಗಳದಲ್ಲಿ ನವಿಲುಗಳು, ನಾನು ಅಕ್ಕಿ ಹಾಕಿಟ್ಟಿದ್ದೀನಿ, ಅದನ್ನು ತಿನ್ನೋಕೆ ಅಂತ ಇವರು ಬರ್ತಾ ಇರ್ತಾರೆ ನೋಡಿ. ಎಷ್ಟು ಮಂದಿ ಬರ್ತಾರೆ ನೋಡಿ ಇನ್ನು ಸ್ವಲ್ಪ ಹೊತ್ತಲ್ಲಿ. ಹಾಗೆ ಇವತ್ತು ಮಳೆ ಬಂತಲ್ಲ, ಸ್ವಲ್ಪ ನನಗೆ ನಾನು ಆವಾಗಲೇ ಹಾಕಿದ್ದೆ ಅಕ್ಕಿ,
ಮತ್ತು ಅನ್ನ ಉಳಿದ ಅನ್ನಗಳನ್ನೆಲ್ಲ ನಾನು ಇವುಗಳಿಗೆ ಹಾಕೋದು. ವೇಸ್ಟ್ ಆಗಬಾರ್ದಲ್ಲ, ಅದರ ಹೊಟ್ಟೆ ಆದರೂ ತುಂಬುತ್ತಂತೇಳಿ ನಾನು ಅವುಗಳಿಗೆ ಅನ್ನ ಹಾಕ್ತೀನಿ ಸ್ವಲ್ಪ ಸ್ವಲ್ಪ. ಇವಾಗ ಎಷ್ಟು ಮಂದಿ ಬರ್ತಾರೆ ನೋಡಿ, ಅವರವರ ಮಧ್ಯದಲ್ಲೇ ಜಗಳ ಆಗೋದು ಎಲ್ಲ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಅವುಗಳ ತುಂಟತನ, ಅವುಗಳು ಬೆಳಿಗ್ಗೆ ಆಗುವಾಗ ಕರೆಯೋದು, ಅದೆಲ್ಲ ನೋಡುವಾಗ ತುಂಬ ಖುಷಿಯಾಗುತ್ತೆ. ಓಕೆ, ನೀವು ಇನ್ನು ನೋಡಿ ಏನೆಲ್ಲ ತರಲೆ ಮಾಡ್ತಾರೆ ಇವುಗಳು ಅಂತ. ನಾನು ವಿಡಿಯೋ ಆನ್ ಇಟ್ಟು ನಾನು ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ, ಕ್ಯಾಮರಾ ಅಲ್ಲೇ ಇಟ್ಟಿದ್ದೆ.
ಪಾಪ ಅವುಗಳಿಗೆ ಎಲ್ಲಿ ಊಟ ಸಿಗುತ್ತೆ ಇವಾಗ? ಮಳೆ ಟೈಮಲ್ಲಿ ಹೋಗ್ಲಿಕ್ಕೆ ತಿನ್ನಲಿಕ್ಕೆ ಎಲ್ಲ ಆಗುದಿಲ್ಲಲ್ಲ. ಅದಕ್ಕೆ ನಾನು ಮನೆ ಹತ್ರ ನನಗೆ ಆದಷ್ಟು ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕಿ, ಅನ್ನ ಉಳಿದ್ರೆ ಹಾಕಿ, ಅದನ್ನೆಲ್ಲ ಹಾಕಿ ಬಿಡ್ತೀನಿ. ಮತ್ತು ದಿನ್ ಬಂದು ತಿಂದು ಹೋಗ್ತಾರೆ. ಅದು ನನಗೆ ನೋಡಿ ಖುಷಿಯಾಗುತ್ತೆ, ಅವುಗಳ ಹೊಟ್ಟೆ ತುಂಬುತ್ತಲ್ಲ.
ನಿಮ್ಮ ಕಡೆ ಏನಾದರೂ ಈ ಥರ ಹಕ್ಕಿಗಳು ಬಂದರೆ, ನಿಮ್ಮ ಮನೇಲಿ ಏನಾದರೂ ಅನ್ನ ಉಳಿದಿದ್ರೆ, ಆ ಥರ ಏನಾದರೂ ಇದ್ದರೆ ನೀವು ಕೂಡ ಹಾಕಿ ಅವುಗಳ ಹೊಟ್ಟೆ ತುಂಬಿಸಿ. ಪಾಪ ಅವುಗಳು ಮಳೆಗಾಲದಲ್ಲಿ ಎಲ್ಲಿಗೆ ಹೋಗುತ್ತೆ ತಿನ್ನೋಕ್ಕೆ? ಏನು ಸಿಗುತ್ತೆ ಅವುಗಳಿಗೆ? ಸಿಕ್ಕರೆ ಒಂದು ಹುಳ ಸಿಗುತ್ತೆ ಅಷ್ಟೆ. ಅದು ಕೂಡ ಈ ಥರ ಮಳೆ ಬಂದರೆ ಎಲ್ಲಿ ಹುಳ ಸಿಗುತ್ತೆ ಹೇಳಿ? ಅದಕ್ಕೋಸ್ಕರ ನಾನು ನಿಮಗೆ ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ, ನೀವು ಕೂಡ ಇದೇ ರೀತಿ ಹಕ್ಕಿಗಳು ಬಂದರೆ ಅವುಗಳಿಗೆ ಊಟ ಹಾಕಿ ಆಯಿತಾ?
ಮಳೆ ಬರ್ತಾ ಇದೆ ಅಂತ ನಮಗೆ ಕಮೆಂಟಲ್ಲಿ ಹಾಕಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Okay, thank you, bye, take care.